ಎಸ್, ಇವತ್ತು ಕಿಚ್ಚ ಸುದೀಪ್ ಅವರು ಅಂದ್ಕೊಂಡಂಗೆ ಕ್ಲಾಸ್ ತಗೊಂಡ್ರು. ಇದೇನಪ್ಪ ಕ್ಲಾಸು ಅಂತಂದರೆ, ಆ್ಯಕ್ಚುಲಿ ಮೋಕ್ಷಿತಾ ಅವರಿಗೆ ನಮ್ಮ ಹನುಮಂತು ಬಂದ್ಬಿಟ್ಟು ಫಿನಾಲೆಗೆ ಸೆಲೆಕ್ಟ್ ಮಾಡಿ ಕಳಿಸಿದ್ದಕ್ಕೆ ಯಾರ್ಯಾರಿಗೆ ಬೇಜಾರಾಯಿತು ಹೇಳಿ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದ್ರೆ, ಆ್ಯಕ್ಚುಲಿ ಈ ರಜತ್ ಇದ್ದಂಥವನು ಏನೆಲ್ಲ ಹೇಳ್ತಾನೆ ಗೊತ್ತಾ? ಆ್ಯಕ್ಚುಲಿ ಅದ್ರ ಬಗ್ಗೆ ಖಂಡಿತವಾಗಿಯೂ ತಿಳಿಸ್ತೀನಿ. ಅದಕ್ಕಿಂತ ಮೊದಲೇ ಆ್ಯಕ್ಚುಲಿ ಈ ನಮ್ಮ ಗೌತಮಿಯನ್ನು ಕೇಳ್ತಾರೆ ಕಿಚ್ಚ ಸುದೀಪ್ ಅವರು, ನಿಮ್ಮ ಅಭಿಪ್ರಾಯ ಹೇಳಮ್ಮ ಅಂತಂದರೆ, ಆ್ಯಕ್ಚುಲಿ ಅವರು ಫಿಫ್ಟಿ ಫಿಫ್ಟಿ ಸರ್, ಅಂದರೆ ಐವತ್ತು ಪರ್ಸೆಂಟ್ ಓಕೆ, ಐವತ್ತು ಪರ್ಸೆಂಟ್ ಓಕೆ ಇಲ್ಲ ಸರ್, ಮೋಕ್ಷಿತ ಅವರನ್ನು ಹನುಮಂತು ಅವರು ಫಿನಾಲೆಗೆ ಕಳಿಸಿದ್ದು ಅಂತ ಒಂದು ಕಡೆ ಈ ಗೌತಮಿ ಅವರು ಹೇಳ್ತಾರೆ. ಓಕೆ, ಇರಲಿ, ಅದು ಅವರ ಅಭಿಪ್ರಾಯ. ಆದರೆ ಇಲ್ಲಿ ಇನ್ನೊಬ್ಬರು ಮಂಜಣ್ಣ, ಮಂಜಣ್ಣ ಆ್ಯಕ್ಚುಲಿ ಇವರು ಸೆವೆಂಟಿ ಪರ್ಸೆಂಟ್ ಓಕೆ ಅಂತ ಹೇಳ್ತಾರೆ, ಟ್ವೆಂಟಿ ತರ್ಟಿ ಪರ್ಸೆಂಟು ಓಕೆ ಇಲ್ಲ ಸರ್ ಅಂತ ಹೇಳ್ತಾರೆ. ಆದರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಬೈತಾರೆ, ಏನಾದರೂ ಒಂದು ಹೇಳಪ್ಪ, ಎರಡೂ ಹೇಳ್ತಿರಲ್ರು ಎಲ್ಲರೂ ಅಂತ ಅಂದಾಗ ಆ್ಯಕ್ಚುಲಿ ಆಲ್ಮೋಸ್ಟ್ ಪಾಸಿಟಿವ್ ಅನ್ನೇ ನಮ್ಮ ಮಂಜಣ್ಣ ಹೇಳ್ತಾನೆ. ಎಸ್, ಇದಾದ ಮೇಲೆ ರಜತ್ ಅವರನ್ನು ಕೇಳಿದರೆ ರಜತ್ ಅವರು ಹೇಳ್ತಾರೆ, ಈ ನಮ್ಮ ಹನುಮಂತು ಅವರು ಕೊಟ್ಟಂಥ ರೀಸನ್ ಇದೆಯಲ್ವಾ, ಅವರ ವ್ಯಕ್ತಿತ್ವ ಸೂಪರು, ಅವರ ಮನಸ್ಸು ಸೂಪರು, ಈ ವಾರ ಚೆನ್ನಾಗಿ ಆಟ ಆಡಿದ್ರು, ಅದಕ್ಕೋಸ್ಕರ ಆ್ಯಕ್ಚುಲಿ ಅವ್ರು ನಾನು ಫಿನಾಲೆಗೆ ಕಳಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾನು ತಮಟೆ ಬಡ್ಕೊಂಡು ಇದನ್ನು ನಾನು ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅದು ಸಾಧ್ಯ ಆಗಲಿಲ್ಲ. ಯಾಕೆ ಅಂತಂದರೆ ನನ್ನ ಒಪಿನಿಯನ್ನ ಹೇಳಿದ್ರೆ ಎಲ್ಲಿ ತಪ್ಪಾಗಿ ತಿಳ್ಕೊಬಿಡ್ತಾನೆ ಹನುಮಂತು ಅಂತ ನಾನು ಏನೂ ಹೇಳಲಿಲ್ಲ ಅಂತ ಆ್ಯಕ್ಚುಲಿ ರಜತ್ ಅವರು ಕಿಂಡಲಾಗಿ ಖಂಡಿಸುವ ರೀತಿ ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರ ಮುಂದೆ ಈ ಮಾತನ್ನು ಹೇಳ್ತಾರೆ. ಎಸ್, ಆದರೆ ನಮ್ಮ ಕಿಚ್ಚ ಸುದೀಪ್ ಅವರು ಇದಕ್ಕೆ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಓಕೆ, ನಿಮ್ಮ ಮಾತು ಈ ರೀತಿ ಎಲ್ಲ ತೊಂದರೆಗಳನ್ನು ಕೊಡುತ್ತೆ, ರಾದ್ಧಾಂತಗಳಾಗುತ್ತೆ ಅಂತ ನಿಮಗೆ ರಜತ್ ಅವರು ಗೊತ್ತಾಗಿದೆಯಲ್ವಾ, ತಿಳ್ಕೊಂಡಿದ್ದೀರಲ್ವಾ ನಿಮ್ಮ ತಪ್ಪುಗಳನ್ನು ಅಂದರೆ, ರಜತ್ ಅವ್ರು ಹೇಳ್ತಾರೆ, ಖಂಡಿತ ಸರ್, ನಾನು ಆ್ಯಕ್ಚುಲಿ ನನ್ನ ಮಾತುಗಳಿಂದ ಏನೇನಾಗತ್ತೆ ಅಂತ ತಿಳ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಬಾಯಿ ಮುಚ್ಕೊಂಡಿದ್ದೀನಿ ಅಂತ ಆ್ಯಕ್ಚುಲಿ ಖಂಡನೀಯ ಮಾತುಗಳನ್ನು ಹನುಮಂತು ಅವರ ಒಪಿನಿಯನ್ ಕೊಟ್ಟು ಮೋಕ್ಷಿತನ ಫಿನಾಲೆಗೆ ಕಳಿಸಿದ್ದಕ್ಕೆ ಆ್ಯಕ್ಚುಲಿ ರಜತ್ತು ಈ ರೀತಿ ತಮಟೆ ಬಡ್ಕೊಂಡು ನಾನು ಸಾರಿ ಹೇಳ್ಬೇಕು ಅಂದ್ಕೊಂಡಿದ್ದೆ ಸಾರ್ ಇದನ್ನು ಪ್ರಪಂಚಕ್ಕೆ ಅನ್ನೋ ರೀತಿ ಕಿಂಡಲನ್ನು ರಜತ್ ಮಾಡ್ತಾನೆ. ಓಹೋ, ಅಂತಂದರೆ ಇವನನ್ನು ಏನಾದ್ರೂ ನಮ್ಮ ಹನುಮಂತು ಸೆಲೆಕ್ಟ್ ಮಾಡಿಬಿಟ್ಟಿದ್ರೆ ಹಬ್ಬನೇ ಆಚರಣೆ ಮಾಡಿಬಿಟ್ಟಿರೋನು. ಆ್ಯಕ್ಚುಲಿ ಇವನ ಬಗ್ಗೆ ಏನಾದ್ರೂ ಒಳ್ಳೇದನ್ನು ಹೇಳಿ ಇವನ್ನೇನಾದ್ರು ಫಿನಾಲೆ ಕಳಿಸ್ಬಿಟ್ಟಿದ್ರೆ ರಜತನ್ನ, ಓಹೋ ಏನು ಹಂಗಾದ್ರೆ ಇವನು ಏನು ಅಯ್ಯೋ Hanumanta ಒಳ್ಳೆಯವನು ಹಾಗೆ ಹೀಗೆ ಅಂತ ಏನು ಜೋರಾಗಿ ಕೂಗಾಡ್ಕೊಂಡು ಅರ್ಚಾಡ್ಕೊಂಡು ಎಲ್ರ ಮುಂದೆನೋ ಏನೋ ಇವನು ಇವನ ಪರವಾಗಿ ಮಾತಾಡ್ಬಿಡ್ತಿದ್ದು ನಾನು. ಇವನು ಇವಾಗ ರಜತ್ನ ಸೆಲೆಕ್ಟ್ ಮಾಡಲಿಲ್ಲ ಅಲ್ವಾ, ಮೋಕ್ಷಿತನ ಮಾಡ್ಬಿಟ್ನಲ್ಲ ಹನುಮಂತು, ಅದಕ್ಕೋಸ್ಕರ ಈ ರೀತಿಯ ಮಾತುಗಳನ್ನು ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟು ಹನುಮಂತು ಅವರನ್ನು ಕುಗ್ಗಿಸೋಕೆ ಈ ಒಂದು ತಂತ್ರವನ್ನು ಉಪಯೋಗಿಸ್ತಾನೆ. ಅಂದರೆ ನೆಕ್ಸ್ಟು ಫಿನಾಲಲ್ಲೇ ಆದ್ರೂ ಕೂಡ ಹನುಮಂತನ ಕುಗ್ಗಿಸಿ ನಾನು ಗೆದ್ಬಿಡ್ಬೇಕು, ಫಿನಾಲೆ ಟ್ರೋಫಿಯನ್ನು ಗೆದ್ಬಿಡ್ಬೇಕು ಅಂತ ಆ್ಯಕ್ಚುಲಿ ಈ ರೀತಿಯ ಕುಗ್ಗಿಸುವಂಥ ತಂತ್ರವನ್ನು ರಜತ್ ಮಾಡ್ತಾನೆ. ರಜತ್ ಅವರೇ, ಇದೆಲ್ಲದಕ್ಕೂ ಕೂಡ ಮುಂದೆ ನಿಮಗೆ ಆನ್ಸರ್ ಕಾದಿರುತ್ತೆ, ಉತ್ತರ ಕಾದಿರುತ್ತೆ ಅಂತ ಹೇಳ್ತೇನೆ. ರಜತ್ ಅವರ ಈ ಒಂದು ಹೇಳಿಕೆ ಬಗ್ಗೆ ನಿಮ್ಗೇನು ಅನಿಸ್ತಾ ಇದೆ ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.